ನಮ್ಮ ವಾಲಂಟಿಯರ್ಸ್, ನಮ್ಮ ಕಾರ್ಯಕರ್ತರು ಹಾಗೂ ಇದಕ್ಕೆ ಹಗಲಿರುಳು
ಕಾರ್ಯಕ್ರಮವನ್ನು ನೋಡಿದ್ರೆ ಇಂಥ ಕಾರ್ಯಕ್ರಮಗಳು ಅದ್ಭುತವಾದಂಥ ಕಾರ್ಯಕ್ರಮಗಳು.
ಶ್ರಮಿಸಿದ ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಅದೇ ರೀತಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ತಾಳಿಕೋಟಿ ಇಸ್ಲಾಮಿ ಹಿಂದ್ ಕಾರ್ಯಕ ಹಾಗೂ ಎಲ್ಲ ಕಮಿಟಿಯ ಸದಸ್ಯರು ಇದನ್ನೇನು ಏರ್ಪಡಿಸಿದ್ದಾರೆ ನಮ್ಮ ಕಾಜಿ ಸಾಬ್ ಅವ್ರ ನೇತೃತ್ವದಲ್ಲಿ.
ಕೊನೆಯದಾಗಿ ಈ ಕಾರ್ಯಕ್ರಮವನ್ನು ಲಕ್ಷಾಂತರ ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡುತ್ತಿರುವಂತಹ ನಮ್ಮ ಆತ್ಮೀಯರು, ಮೀಡಿಯಾದ ಸಹೋದರರು, FM ಚಾನೆಲ್ನ ವರ್ತಕರು ಹಾಗೂ ಪತ್ರಕರ್ತ ಸಿಬ್ಬಂದಿಗಳಿಗೂ ಕೂಡ ಕೊನೆಯದಾಗಿ ನಾನು ಎಲ್ಲ ಸಮಸ್ತ ತಾಳಿಕೋಟಿಯ ಜನರ ವತಿಯಿಂದ, ಜಮಾತ್ ಇಸ್ಲಾಮಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇದು ನಾನು ಅಭಿನಂದನೆಯನ್ನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇವತ್ತಿನ ಸಮಾಜದಲ್ಲಿ ಪ್ರಸ್ತುತವಾದಂಥ ವಾತಾವರಣ ದ್ವೇಷಗಳು ಹೆಚ್ಚಾಗ್ಯಾವ, ಒಬ್ಬರನ್ನೊಬ್ಬರು ವಿರೋಧ ಮಾಡುವಂಥ ಈ ಸಿಚುವೇಶನ್ದಲ್ಲಿ ಸರ್ವಧರ್ಮದ ಸಭೆ ಮಾಡುವ ಮುಖಾಂತರ ಇಸ್ಲಾಮಿ ಹಿಂದ್ ಅಂತ ಸಹಿತ ಇದು ಅದರ ಸ್ಥಿತಿ ಸರ್ವಧರ್ಮದ ಸಭೆ ಅಂತ ಹೇಳಿ ಎಲ್ಲರೂ ನಾವು ಪ್ರೀತಿಯಿಂದ ಬದುಕಬೇಕನ್ನೋಂಥ ಹೇಳಿಕೊಡುವಂಥ ಈ ಇದು.
ಕೊನೆಯದಾಗಿ ಒಂದು ಪ್ರಕಟಣೆ. 3 ದಿನದ ಕುಡಿಯುವ ನೀರಿನ ಬಾಟಲ್ಗಳನ್ನು ಅಜೀಜ್ ಪಟ್ಟೆವಾಲೆಯವರು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸಹೋದರಿಯರಲ್ಲೂ ಕೂಡ ನಾನು ವಿನಯಪೂರ್ವಕವಾದಂತಹ ಒಂದು ವಿನಂತಿ ಏನು ಅಂದರೆ, ಶಾಂತಿ ಪ್ರಕಾಶನದ ಪುಸ್ತಕ ಮಳಿಗೆಯನ್ನು ತಾವು ಒಮ್ಮೆ ಭೇಟಿಯಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿ ಎಲ್ಲ ಗ್ರಂಥದಲ್ಲಿ ಕುರಾನದ ಮಹತ್ವ ಏನು, ಕುರಾನ್ ನಮ್ಗೆ ಏನು ಹೇಳ್ಯಾದ, ನಾವು ಹೆಂಗ್ ನಡಿಬೇಕನ್ನೋಂಥ ಎಲ್ಲ ಧರ್ಮ ಗ್ರಂಥಗಳು ಒಳ್ಳೇದನ್ನೇ ಹೇಳ್ಯಾವ.
ಶಾಂತಿ ಪ್ರಕಾಶನದ ಬೃಹತ್ ಮಳಿಗೆ, ಪುಸ್ತಕ ಮಳಿಗೆಯನ್ನು ಇಲ್ಲಿ ತೆರೆಯಲಾಗಿದೆ. ಈ ಶಾಂತಿ ಪ್ರಕಾಶನದ ಪುಸ್ತಕ ಮಳಿಗೆಯಲ್ಲಿ 50% ವಿಶೇಷ ರಿಯಾಯಿತಿ ದರದಲ್ಲಿ ಪುಸ್ತಕಗಳು ಲಭ್ಯವಿವೆ.
ಆದರೆ ನಾವು ಇದನ್ನು ಕೇಳುವ ಮುಖಾಂತರ ನಮ್ಮ ಜೀವನದಲ್ಲಿ ಸ್ವಲ್ಪ 5% ಅಳವಡಿಸ್ಕೊಂಡು 1% ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತೆ ಅನ್ನೋಂಥ ಮಾತನ್ನು ಹೇಳಿ ಏನು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಸಹಿತ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀನಿ.
ತಾವು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೊನೆಯದಾಗಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಮಹನೀಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಕೊನೆಯದಾಗಿ ಕಾರ್ಯಕ್ರಮದ ಮುಕ್ತಾಯದ ಸಮಾಪ್ತಿಯ ಘೋಷಣೆಯನ್ನು ಮಾಡುತ್ತೇನೆ.
ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ. ಯಾಕಂದ್ರೆ ಇವತ್ತಿನ ಸಮಾಜದ ವ್ಯವಸ್ಥೆ ನಾವು ಸಾಕಷ್ಟು ತೊಂದರೆಗಳು, ಕಷ್ಟ, ದ್ವೇಷ ಇವೆಲ್ಲ ನೋಡ್ತೀವಿ ದಿನ ಟಿವಿ ಅದನ್ನೆಲ್ಲನೂ ಹೊಡೆದು ಇಂಥ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುವಂಥ ಕೆಲಸ ನಮ್ಮ ತಾಳಿಕೋಟೆಯ ಇಸ್ಲಾಂ ಹಿಂದ್ ಸಮಾಜದ ಎಲ್ಲ ಇಸ್ಲಾಂ ಬಂಧುಗಳು ಮಾಡಿದ್ದಾರೆ.
ಧನ್ಯವಾದಗಳು.
ಅವ್ರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ. ನಾನು ಮೊಹಮ್ಮದ್ ಕ್ವೀನ್ ಅವರಿಗೆ ಸಹಿತ ಮನವಿಯನ್ನು ಮಾಡಿದ್ದೀನಿ, ಬರುವಂಥ ದಿನಮಾನದಾಗ ಇಂಥ ಕಾರ್ಯಕ್ರಮಗಳು ನಮ್ಮ ರಾಜ್ಯಾದ್ಯಂತ ಇನ್ನೂ ಹೆಚ್ಚೆಚ್ಚಿಗೆ ನಡಿಬೇಕು, ಈ ಸಮಾಜದಲ್ಲಿ ಸುಧಾರಣೆ ಬರಬೇಕು, ನಾವೆಲ್ಲ ಒಂದೇ ಅಣ್ಣತಮ್ಮರ ಥರ. ಯಾಕಂದ್ರೆ ಎಲ್ಲ ಗ್ರಂಥಗಳು ಅದೇ ಹೇಳ್ತಾವೆ, ನಾವೆಲ್ಲರೂ ಅಣ್ಣತಮ್ಮರು, ಎಲ್ಲರೂ ಒಂದೇ ಅನ್ನೋಂಥದ್ದು, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಾಗ್ಯದ. ಯಾಕಂದ್ರೆ ಇವತ್ತಿನ ಎಲ್ಲ ಸೌಕರ್ಯಗಳು ಸಾಕಷ್ಟು ವಿಜ್ಞಾನ ಮುಂದುವರೆದದ, ಆದರೂ ನಾವು ನೆಮ್ಮದಿಯನ್ನು ಕಳ್ಕೊಳಕತ್ತೀವಿ, ಪ್ರೀತಿ ವಿಶ್ವಾಸದಿಂದ ವಂಚಿತ ಆಗಕತ್ತೀವಿ.
ಹೊರಗಡೆಯಿಂದ ಬಂದಿರುವ ಎಲ್ಲ ಮಹನೀಯರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ.
ನಾವು ಪ್ರೀತಿ ಸಮಾಜದಲ್ಲಿ ವಿಶ್ವಾಸ ಪ್ರೀತಿ ಇಲ್ಲ ಏನೂ ಇಲ್ಲ.
ಶ್ರೀ ಲಿಂಗಕಂಠೇಶ್ವರ ದೇವಸ್ಥಾನ ಮೈದಾನದಲ್ಲಿ ತಾವು ದಯವಿಟ್ಟು ಆ ಊಟವನ್ನು ಸ್ವೀಕರಿಸಿ ಇಲ್ಲಿಂದ ಮುಂದಿನ ಸಭೆ ತನಕ ತಮ್ಮಲ್ಲಿ ಕೆಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಅದೇ ರೀತಿ ನಾವು ಹೆಂಗೆ ಬದುಕಬೇಕನ್ನೋಂಥದ್ದು ಹೇಳ್ಕೊಡ್ತದೆ. ಆ ಕುರಾನ್ ಹೇಳ್ದಂಗೆ ಪೂರ್ತಿ ನಡಿಲಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ಅದ್ರೊಳಗಿನ 1% ನಡೆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಮನುಷ್ಯನಿಗೆ ಕಷ್ಟ ಸುಖ ಸರ್ವೇ ಸಾಮಾನ್ಯ, ಆದ್ರೆ ಕಷ್ಟ ಸುಖ ಎರಡೂನು ಸಮನಾಗಿ ಸ್ವೀಕರಿಸುವಂಥ ಶಕ್ತಿ ಯಾವಾಗ ಬರ್ತೈತೆ ಅಂದ್ರೆ ಇಂಥ ಪ್ರವಚನಗಳನ್ನ ಕೇಳಿದಾಗ. ಯಾಕಂದ್ರೆ ನನ್ನ ಸ್ವಂತ ಅನುಭವನ ಹೇಳ್ತೀನಿ, ಯಾಕಂದ್ರೆ ಸಾಕಷ್ಟು ಕಷ್ಟನ ಅನುಭವಿಸೀನಿ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕಾಗಿ ಆದರೂ ಸಹಿತ ಮನುಷ್ಯನಿಗೆ ಏನು ಪ್ರಜ್ಞೆ ಇರ್ತದೆ, ಹೆಂಗಿರ್ಬೇಕು ಅನ್ನೋಂಥ ಸಮಾಜದಲ್ಲಿ ಅದನ್ನು ಕಲಿಸ್ಕೊಡುವಂಥ ಇವತ್ತು ಪ್ರವಚನ ಭಾಳ ಮಹತ್ವದಂಥ. ಏನೋ ನನ್ನ ಇಸ್ಲಾಂ ಕಮಿಟಿ ಬಂಧುಗಳು ನನ್ನ ಇಲ್ಲಿ ಗೆಸ್ಟ್ ಹಾಕೊಂಡು ನನ್ನ ಕರೆಸಿ ನನ್ನ ಸನ್ಮಾನ ಮಾಡಿ ಮಾತನಾಡೋಕೆ ಅವಕಾಶ ಕೊಟ್ಟು ಈ ಸಮಯದಲ್ಲಿ ಒಂದು ಭಾಗವಹಿಸಿದ್ದೇ ನನ್ನ ಪುಣ್ಯ ಅಂತ ನನ್ನ ಭಾವನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದಕ್ಕೆ ಇನ್ನೂ ಹೆಚ್ಚೆಚ್ಚಿನ ಪ್ರಚಾರ ಸಿಗಬೇಕು, ಸಮಾಜದಲ್ಲಿ ಬದಲಾವಣೆ ಬರಬೇಕು, ನಾವೆಲ್ಲ ಒಂದೇ ತಾಯಿ ಮಕ್ಕಳ ಥರ ಪ್ರೀತಿ ವಿಶ್ವಾಸದಿಂದ ಬದುಕಬೇಕನ್ನೋಂಥ ಸಂದೇಶವನ್ನು ಈ ಏನು ಕೊಟ್ಟದ, ಅದು ನಮ್ಮ ಆಸೆನೂ ಆಗಿದೆ. ಅದಕ್ಕೆಲ್ಲರೂ ಕೂಡಿ ಒಳ್ಳೆಯ ಒಂದು ಸಮಾಜವನ್ನು ಕಟ್ಟುನು ಅನ್ನೋಂಥ ಮಾತನ್ನು ಇಲ್ಲಿ ಹೇಳಿಕ್ಕೆ ಬಯಸ್ತೀನಿ.
ಇರತಕ್ಕಂತಹ ಈ ಐತಿಹಾಸಿಕ ತಾಳಿಕೋಟೆ ಪಟ್ಟಣದಲ್ಲಿ 3 ದಿನಗಳ ಕಾಲ ಕನ್ನಡದಲ್ಲಿ ಪ್ರವಚನ ಕಾರ್ಯಕ್ರಮದ ಪ್ರವಚನಕಾರರಾಗಿ ಮೊಹಮ್ಮದ್ ಕುಂಞಿ ಅವರು ಏನು 3 ದಿನದಿಂದ ವಿಷಯಗಳನ್ನು ಆಯ್ದುಕೊಂಡು ಈ ಜಗತ್ತಿಗೆ ಮತ್ತು ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು, ಈ ಮಾನವೀಯ ಮೌಲ್ಯಗಳಿಗೆ ಬೇಕಾಗಿರ್ತಕ್ಕಂಥದ್ದು, ಈ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹ ಆಶಯಗಳು ಏನಿದ್ದಾವೆ ಅದನ್ನು ವಿವರವಾಗಿ ಹೇಳುವುದರೊಂದಿಗೆ ನಾವೆಲ್ಲರೂ ಕೂಡ ದೇಶ ಪ್ರೇಮಿಗಳಾಗಬೇಕು, ಈ ನೆಲವನ್ನ ಪ್ರೀತಿಸಬೇಕು, ಇನ್ನೊಬ್ಬರನ್ನ ಗೌರವಿಸಬೇಕು ಮತ್ತು ನಾವು ನಮ್ಮ ಸಂಬಂಧಗಳನ್ನ ಸಹೋದರತ್ವದಿಂದ ಮತ್ತು ಭ್ರಾತೃತ್ವದಿಂದ ನಾವೆಲ್ಲರೂ ಕೂಡ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಹುಟ್ಟು ಮತ್ತು ಸಾವು ನಮ್ಮ ಕೈಯಲ್ಲಿ ಇರದೇ ಇದ್ದಂಥ ಸಂದರ್ಭದಲ್ಲಿ ಈ ಮಾನವ ಕುಲ ಮತ್ತು ಮನುಷ್ಯರಾಗಿ ನಾವು ಒಳ್ಳೆಯದನ್ನೇ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು, ಇಲ್ಲಿ ಕೇಡು ಮಾಡದಂತಹವರು ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಪ್ರವಾದಿಯರ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತಿನ ಅನ್ವಯ ಇವತ್ತು ಅವರು ವಿವರವಾಗಿ ಮೊಹಮ್ಮದ್ ಕುಂಞಿ ಅವರು ಎಲ್ಲ ಧರ್ಮೀಯರನ್ನ ಕೂಡಿಸಿಕೊಂಡು ಸತ್ಯ ಮತ್ತು ಪ್ರಾಮಾಣಿಕತೆಯಿಂದ ನಾವು ಮಾತನಾಡಬೇಕು ಮತ್ತು ಸತ್ಯತೆಯಿಂದ ಸತ್ಯ ಯಾವಾಗಲೂ ಕೂಡ ನಶಿಸಿ ಹೋಗೋದಿಲ್ಲ, ನಾವು ಸತ್ಯದ ಹಾದಿಯಲ್ಲಿ ಇರಬೇಕಂತ ಹೇಳಿ ಬಹಳ ತಮ್ಮ ಕಂಠದಿಂದ ಆ ವಾಕ್ಚತುರದಿಂದ ನಮ್ಮೆಲ್ಲರ ಮನಸ್ಸುಗಳನ್ನು ಸೆಳೆದು ಇವತ್ತು ಐತಿಹಾಸಿಕ ತಾಳಿಕೋಟಿ ಪಟ್ಟಣಕ್ಕೆ ಬೇಕಾಗಿರತಕ್ಕಂತಹ ವಿಷಯಗಳನ್ನು ಸವಿಸ್ತಾರವಾಗಿ ಅವರು ಹೇಳಿದ್ದಾರೆ. ನಾವು ಕೂಡ ಅನ್ಯ ಧರ್ಮದ ಆದರೂ ಕೂಡ ಕೆಲವರು ನಾವು ಕೂಡ ಮತ್ತು ಬೇರೆ ಬೇರೆದವರು ಕುರಾನ್ ಅಂದ್ಕೂಡಲೇ ಕೇವಲ ಇಸ್ಲಾಂ ಧರ್ಮೀಯರು ಪಾಲನೆ ಮಾಡ್ತಾರಂತ ಹೇಳಿ ಅನ್ಕೊಂಡಿದ್ರು. ಇವತ್ತಿನ ಅವರು ಹೇಳಿರ್ತಕ್ಕಂಥ ವಿಷಯಗಳು ಇದು ಮಾನವೀಯ ಮೌಲ್ಯಗಳನ್ನ ಪ್ರತಿಪಾದಿಸತಕ್ಕಂಥದ್ದು, ಪ್ರತಿಯೊಬ್ಬ ಮಾನವ ಕುಲಕ್ಕೂ ಕೂಡ ಇದು ಯೋಗ್ಯವಾಗಿರ್ತಕ್ಕಂತಹ ವಿಷಯವಾಗಿದೆ. ನಾವೆಲ್ಲ ಅರಿಬೇಕು, ಅದನ್ನ ನೋಡಬೇಕು, ಓದಬೇಕು, ಅದನ್ನ ತಿಳ್ಕೊಳ್ಬೇಕು, ಆ ಮೌಲ್ಯಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಬಹಳ ವಿಸ್ತಾರವಾಗಿ ಮೊಹಮ್ಮದ್ ಕುಂಞಿ ಸಾಹೇಬರು ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಒಂದು ವಿಷಯವಾಗಿ ನಾನು ಕೂಡ 3 ದಿನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನ್ನ ಕೆಲವು ನ್ಯೂನತೆಗಳನ್ನ ನಾನು ಹೋಗಲಾಡಿಸಿಕೊಂಡು ಹೋಗ್ಬೇಕಂತ ನಾನು ವಿಚಾರವನ್ನು ಮಾಡಿದ್ದೀನಿ. ಯಾಕಂದ್ರೆ ಈ ನ್ಯೂನತೆಗಳಿಂದ ನಮಗೆ ಕೇಡಾಗೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ಶಾಂತಿಯನ್ನ ಕಳೆದುಕೊಂಡು, ಸಹನೆಯನ್ನ ಕಳೆದುಕೊಂಡು ನಾವು ಕೆಲವು ಕಡೆ ಇದ್ದಾಗ ಈ ಶಾಂತಿನೇ ನಮಗೆ ಮಾರ್ಗದರ್ಶನವಾಗಬೇಕು. ನಮ್ಮ ಶಾಂತಿ, ನಮ್ಮ ಸಹನೆನೇ, ನಮ್ಮ ತಾಳ್ಮೆನೇ ನಮಗೆ ಮಾರ್ಗದರ್ಶನವಾಗಬೇಕು. ನಮ್ಮನ್ನು ನಾವೇ ಅರಿತುಕೊಳ್ಬೇಕು ಅಂದಾಗ ಅಂತ ಈ ಮಾರ್ಗದರ್ಶನ ಮಾಡಿದ್ದಾರೆ. ಇದರಿಂದ ಬಹಳ ಕಲಿಯೋದಿದೆ. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನು ಪ್ರವಾದಿ ಮೊಹಮ್ಮದ್ ಅವರು ಹೇಳಿದ್ದಾರೆ, ಆ ಆಶಯಗಳನ್ನು ನಾವೆಲ್ಲರೂ ಕೂಡ ಮೈಗೂಡಿಸಿಕೊಂಡು ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ನಡೆದು ಈ ದೇಶವನ್ನು ಕಟ್ಟಲಿಕ್ಕೆ, ಈ ಎಲ್ಲ ಸಹೋದರತ್ವದಿಂದ ಪ್ರೀತಿಸಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಯೋಜಿಸ್ಕೊಂಡು ಬರೋದು ಮೂರನೇ ಸಲ. ಪ್ರತಿ 3 ವರ್ಷಕ್ಕೊಮ್ಮೆ ಈ ಥರ ಊಟ ಮಾಡಿಸ್ಬೇಕಂತೇಳಿ ನಮ್ಮ ಒಂದು ಅನಿಸಿಕೆ ಅದ. ಎಲ್ಲ ಈ ಊಟದಾಗ ಹೆಂಗದ ಅಂದ್ರೆ ಎಲ್ಲರೂ ಕೂಡ ಉಣ್ಣಂತ ರುಚಿ ಬರೋದು. ಈ ಊಟ ಯಾವತ್ತೂ ಮರೆಯೋಕ್ಕಾಗಲ್ಲ. ಅದೇ ನಾನು ಮೊಹಮ್ಮದ್ ಕುಂಞಿ ಸಾಹೇಬ್ರಿಗೆ ಹೇಳೀನಿ, ನಾನು ಒಬ್ಬ ನಿಮ್ಮ ಅಭಿಮಾನಿ. ಪ್ರತಿ 3 ವರ್ಷಕ್ಕೊಮ್ಮೆ ಲಾಲ್ ಸಾಹೇಬ್ ಕಂದಗಲ್ ಸಾಹೇಬ್ರಿಗೆ ಹೇಳೀನಿ, ಮೊಹಮ್ಮದ್ ಕುಂಞಿ ಸಾಹೇಬ್ರಿಗೆ ಹೇಳೀನಿ, ಪ್ರತಿ 3 ವರ್ಷಕ್ಕೊಮ್ಮೆ ಇದೇ ಥರ ಊಟ ಮಾಡಿಸ್ಕೊತ ಹೋಗ್ರಿ, ನಾವೆಲ್ಲ ಚಂದ ಇರ್ತೀವಿ, ಒಳ್ಳೇದಾಗ್ತದೆ ಅಂತೇಳಿ ನನ್ನ ಎರಡು ಅನಿಸಿಕೆಗಳನ್ನ ಹೇಳಿ ನಿಮ್ಗೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಈ ಕಾರ್ಯಕ್ರಮ ಮುಕ್ತಾಯ ಕಾರ್ಯಕ್ರಮ ನಾವು 2 ದಿನ ಮಿಸ್ ಮಾಡ್ಕೊಂಡಿವಿ. ಅದು ನಮಗೆ ಭಾಳ ನೋವನ್ನು ಕೊಟ್ಟಿದೆ. ಇವತ್ತು ನಾವು ಅಮೃತ ಊಟ ಮಾಡಿದಂಗೆ ಆಯಿತು. ಕುಯ್ಯವರ ಮಾತುಗಳನ್ನು ಕೇಳಿದರೆ ಇಡೀ ವಿಶ್ವವೇ ಒಂದು, ನಾವೆಲ್ಲರೂ ಬಂಧುಗಳು. ನಾವು ಈಗ ಅಣ್ತಮ್ಮರಾಗಿ ನಾವು ಈ ಸಮಾಜವನ್ನು ಕಟ್ಟಬೇಕಾಗಿದೆ. ನಮ್ಮ ದುರ್ಬಲ ಮನಸ್ಸುಗಳನ್ನು ಸದೃಢಗೊಳಿಸುವಂಥ ಒಂದು ಕಾರ್ಯ ಮಾಡಬೇಕಾಗಿದೆ. ಇಂಥ ಪ್ರವಚನಗಳಿಂದ ಎಷ್ಟೋ ಜನರನ್ನ ಪರಿವರ್ತನೆ ಆಗ್ತಾ ಇದ್ದೀವಿ. ಇನ್ನೂ ಈ ವೇದಿಕೆಗೆ ಇನ್ನೂ ಎಷ್ಟೋ ಜನ ಇನ್ನೂ ಬಂದಿಲ್ಲ, ಅವರಿಗೆ ಈ ವಿಷಯ ತಿಳಿಯುವುದಿಲ್ಲ. ಹಾಗೆಯೇ ಈ ಇಂಥ ಕಾರ್ಯಕ್ರಮಗಳ ಮೇಲಿಂದ ಮೇಲೆ ಮತ್ತು ಸಮಾಜಮುಖಿಯಾಗಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರು ಕೂಡ ಬೆಂಬಲವಾಗಿ ನಿಲ್ತೀವಿ. ಇದು ಬಹಳ ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮ ನೋಡಿ ನಾವು ಅದ್ಭುತವಾಯಿತು ಈ ಒಂದು ಪ್ರವಚನ. ನಾವು ಜೀವನದಲ್ಲಿ ಮರೆಯುವಂಥದ್ದಲ್ಲ, ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದೊಂದು ಪ್ರವಚನ. ಇದನ್ನು ಎಲ್ಲರೂ ಅಳವಡಿಸ್ಕೊಂಡ್ರೆ ಸಮಾಜದಲ್ಲಿ ಯಾವ ಅಶಾಂತಿಯೂ ಕೂಡ ನೆಲೆಸುವುದಿಲ್ಲ. ಎಲ್ಲರೂ ಕೂಡ ಬಾಯಿ ಬಾಯಾಗಿ ಎಲ್ಲರೂ ಸೋದರತ್ವದಿಂದ ಬೆಳೆಯುವಂಥ ಒಂದು ಪ್ರವಚನ ಇದಾಗಿತ್ತು. ಬಹಳ ಖುಷಿಯನ್ನು ತಂದಿದೆ ಅಂತೇಳಿ ಈ ಜಮಾತಿಗೆ ನಾನು ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ ಈ ಒಂದು ಅವಕಾಶ ನಮಗೆ ಒದಗಿಸಿದ್ದಕ್ಕೆ, ಇಲ್ಲಿ ಬರಲಿಕ್ಕೆ ಒಂದು ಆಮಂತ್ರಣ ನೀಡಿದ್ದಕ್ಕೆ ಎಲ್ಲ ಜಮಾತಿಗೆ ನನ್ನ ಅನಂತ ಕೋಟಿ ನಮನಗಳನ್ನು ನಾನು ಸಲ್ಲಿಸಿ ಎರಡು ಮಾತು.
ಒಂದು ಸಮಾಜ ಅಂತಲ್ಲ, ಒಬ್ಬ ವ್ಯಕ್ತಿ ಅಂತಲ್ಲ, ಎಲ್ಲ ಸಮಾಜಕ್ಕೂ ಮಾದರಿಯಾದಂಥ ಮಾತಿದೆ. ಯಾಕಂದರೆ ಸಮಾಜವನ್ನು ಕಟ್ಕೊತ ಹೋದ್ರಂತ ನಾವು ಒಂದು ಸಮಾಜದವ್ರು ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಸಮಾಜದವ್ರು ಒಳಗೊಂಡು ಎಲ್ಲರೂ ಕೂಡಿ ಈ ದೇಶದ ಭದ್ರತೆಗಾಗಿ ಹಾಗೂ ಮೊಹಮ್ಮದ್ ಕುಂಞಿಯವರು ಒಂದು ನಾಲ್ಕು ಮಾತಾಡಿದರು. ನಾನು 3 ದಿನವೂ ಬಂದೆ. ಯಾಕಂದರೆ ವೇದಿಕೆಗೆ ಬಂದು ನಾವು ಕೂತೇವಂದ್ರೆ ಅವ್ರು ಹೇಳಿದ ಮಾತುಗಳು ನಮ್ಮ ಪ್ರೇರಣೆ ತಿಳ್ಕೊಂಡು ನಾನು ಮುಂದೆ ಕೂತೀನಿ.
ಯಾಕಂದ್ರೆ ಅವ್ರ ಮಾತು ಕೇಳಬೇಕು. ಯಾಕಂದ್ರೆ ಮತ್ತೊಮ್ಮೆಗೆ ನಾವು ಏನಾದರೂ ಸಿಗೋದು ಅಂತ ಮಾತುಗಳು ಸಿಗೋದಿಲ್ಲ. 3 ದಿನ ಮಾತು ನಮ್ಮ ಜೀವನ ಪರ್ಯಂತನೂ ಇದನ್ನು ಈ ಮಾತುಗಳನ್ನು ನಾವು ಅನುಸರಿಸ್ಕೊಂಡು ಹೋಗುವಂಥ ಸಂದರ್ಭಗಳದವು. ಯಾಕಂದರೆ ಒಬ್ಬ ವ್ಯಕ್ತಿ ಬೆಳಿಬೇಕಾಗಿತ್ತಂದ್ರೆ ಎಲ್ಲ ಸಮಾಜದವರು ಒಗ್ಗಟ್ಟಿನಿಂದ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಇರಬೇಕಿಲ್ಲಿ. ಯಾರೂ ಬೇರೆ ಅಲ್ಲ, ನಾವೆಲ್ಲರೂ ಒಂದೇ. ಇಲ್ಲಿ ಸಮಾಜ ಬೇರೆ ಅನ್ನೋ ಮಾತೇ ಬರೋದಿಲ್ಲ. ನಾವು ಅದನ್ನು ಬೇರ್ಪಡಿಸೋದ್ರಾಗ ಅರ್ಥ ಇಲ್ಲ. ಮೊಹಮ್ಮದ್ ಕುಂಞಿಯವರು ಏನು ಹೇಳ್ಯಾರ ಆ ದಿಶೆಯಲ್ಲಿ ನಾವು ನೀವು ಎಲ್ಲರೂ ನಡೆಯೋಣ. ಹಾಗೂ ಯಾವುದೇ ಸಂದರ್ಭಗಳು ಬಂದರೂ ರಾಜಕೀಯ ವ್ಯಕ್ತಿಗಳ ಬಗ್ಗೆಯೂ ಮಾತಾಡಿದ್ರೆ ಆಗಲೇ ಅವರು. ಯಾಕಂದ್ರೆ ನಾವು ಅದನ್ನು ಮೆಚ್ಚಬೇಕಾಗ್ತದೆ. ಯಾಕಂದ್ರೆ ಒಬ್ಬ ರಾಜಕೀಯ ವ್ಯಕ್ತಿ ಮಾನವೀಯತೆ ಮೇಲೆ ಅಂತ ವ್ಯಕ್ತಿಗಳು ಮೊದಲು ಇರ್ತಿದ್ರು. ಈಗೆಲ್ಲ ಒಬ್ಬ ಅವ್ರು ಏನು ಮಾಡಬಾರ್ದಂತ ಮಾಡ್ಯಾರ, ಅದು ಮಾಡೋ ರಾಜಕಾರಣಿಗಳು ಯಾವ ಥರ ಅಂತ ಹೇಳಿದ್ರು ಅವರು. ಅದಕ್ಕೆ ಅಂಥ ರಾಜಕಾರಣಿಗಳ ಅವಶ್ಯ ಅಂತಲೂ ಹೇಳಿದರು. ನಾವು ಒಬ್ಬ ವ್ಯಕ್ತಿಯಾಗಿ ಬಾಳಕ್ಕೆ ಏನದ ಎಲ್ಲ ಸರ್ಕಾರದಿಂದ ಮೊಹಮ್ಮದ್ ಕುಂಞಿಯವ್ರು ಹೇಳಿದ ಆಜ್ಞೆಯ ಪ್ರಕಾರ ನಾವೆಲ್ಲರೂ ನಡೆಯೋಣ. ನಾವು ಯಾರೂ ಬೇರೆ ಅಲ್ಲ, ನಾವೆಲ್ಲರೂ ಒಂದೇ. ನಾವು ಅವ್ರು ಹೇಳಿಕೊಟ್ಟಂಥ ಪಾಠಗಳು 2-3 ನಿಮಿಷ 5 ನಿಮಿಷ ಮಾತಾಡೋದು ಮುಗಿದಂಥ ಮಾತಲ್ಲ. ನಾವು ಜೀವನ ಪರ್ಯಂತ ಅಳವಡಿಸ್ಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋಣ. ಎಲ್ಲ ಸಮಾಜವನ್ನು ಒಳಗೊಂಡು ಅವ್ರ ಮಾದರಿಯಲ್ಲಿ ಹೋಗೋಣ. ಈ ಕನ್ನಡದಲ್ಲಿ ಕುರಾನ್ ಹೇಳಿದ ಮಾತು ಇದು ನಮ್ಗೆ ಇಲ್ಲಿಗೆ ಸೀಮಿತ ಅಲ್ಲ, ರಾಜ್ಯಾದ್ಯಂತ ಎಲ್ಲ ಜನರು ಅರ್ಥ ಮಾಡಿಕೊಂಡು ಈ ದೇಶದಲ್ಲಿ ನಡೆಯೋಣ. ತಾಳಿಕೋಟೆಯಲ್ಲಿ ಮಾಡಿದಂಥ ಕಾರ್ಯಕ್ರಮ ನಾನು ಸ್ವಾಗತಿಸ್ತೀನಿ. ಯಾಕಂದ್ರೆ ಬರೀ ಅದನ್ನು ಕೇಳಿದ್ರೆ ಅಷ್ಟು ನನಗೆ ಒಂದು ಸಂತೋಷ ಅನಿಸ್ತದೆ. ಆದ್ರೆ ಇಂಥ ಕಾರ್ಯಕ್ರಮಗಳು ಆವಾಗವಾಗ 2 ವರ್ಷ, 3 ವರ್ಷ ಅಥವಾ 5 ವರ್ಷ ಒಮ್ಮೆ ಆಗ್ತಾ ಇದ್ದರೆ ಎಲ್ಲರೂ ಸುಧಾರಣೆ ಆಗ್ತೀವಿ, ಎಲ್ಲರೂ ಕೂಡ ಚೆಂದಾಗಿ ಇರೋಣ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ಸಮಾಜ ಬಾಂಧವರಿಗೆ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
तालिकोट में जो आखिरी दिन कुरान प्रवचन का हुआ है, ये बहुत तारीख़ी और यादगार प्रोग्राम है और हमारे मुल्क के मुख्तलिफ़ मज़हब के लोगों को साथ लेकर इंसानियत की, अखलाक की और ज़िंदगी की बुनियादी हकीकतों की जो बात यहाँ की गई है वो बहुत अहम बातें हैं। यही हमारे मुल्क को संवारने वाली, लोगों को जोड़ने वाली और हमारे किरदार और अखलाक को बनाने वाली बातें हैं। ये सिलसिला जारी रहना चाहिए। मैं इस प्रोग्राम के ऑर्गेनाइज करने वालों को भी मुबारकबाद पेश करता हूँ और तमाम सामईन को जिस तरह उन्होंने बहुत इत्मीनान के साथ देर तक बैठकर बातों को सुना है वो बहुत काबिल सताइश है।